Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಿನ್ನೆ ಗ್ರಹಣ ರಾತ್ರಿ ಒಂದು ಇಪ್ಪತ್ತಾರಕ್ಕೆ ಮುಗೀತು ಅಂತ ಟಿ ವಿಲಿ ಹೇಳ್ತಾ ಇದ್ರು. ಸೊ ಇವತ್ತು ಒಬ್ಬ ಗಂಡು ಮಗ ಇರೋರು ಐದು ದಿನಸ ಐದು ಥರ ಬೇಳೆಕಾಳುಗಳನ್ನ ತಗೊಂಡು, ಕಾಯಿ ಕರ್ಪೂರ ಹೂವೆಲ್ಲ ತಗೊಂಡು ದೇವಸ್ಥಾನಕ್ಕೆ ಹೋಗ್ಬೇಕಂತ ಶಾಸ್ತ್ರ ಏನೋ ಬಂದಿದೆ ಅಂತೆ. ಸೊ ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತಿದ್ವಿ. ಮನೇಲಿ ಎಲ್ಲ ಸ್ನಾನ ಗೀನ ಆಯಿತು ನಂದು. ಸೊ ಇವಾಗ ನಾನು ಪೂಜೆ ಮಾಡಬೇಕು. ಪೂಜೆ ಮಾಡಿ ಮಕ್ಕಳಿಗೆ ಸ್ನಾನ ಮಾಡಿಸ್ಕೊಂಡು, ಯಜಮಾನ್ರು ಸ್ನಾನ ಮಾಡ್ತಿದ್ದಾರೆ. ಸೊ ಅವ್ರಿಗೂ ಸ್ನಾನ ಆದಮೇಲೆ ಮಕ್ಕಳು ಸ್ನಾನ ಮಾಡಿಸ್ಕೊಂಡು ರೆಡಿಯಾಗಿ ಹೋಗೋದು. ಸೊ ನಾವು ಇವತ್ತು ಕೋಟೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಇಲ್ಲೇ ಕನಕಪುರದಲ್ಲೇ ಇರೋದದು. ಅಲ್ಲಿಗೆ ಹೋಗೋಣ ಅಂದ್ಕೊಂಡು, ನನಗೆ ಅಲ್ಲಿಗೆ ಹೋದಾಗ ವಾಯ್ಸು ನನಗೆ ಮಾತಾಡೋಕ್ಕೆ ಒಂಥರ ನಾಚಿಕೆ ಆಗುತ್ತೆ ಫ್ರೆಂಡ್ಸ್. ಸೊ ಹಾಗಾಗಿ ಬರೀ ವೀಡಿಯೋ ಮಾಡಿ ಇಟ್ಕೋತೀನಿ. ನನಗೆ ವಾಯ್ಸ್ ಓವರು ಅಷ್ಟೊಂದು ಕೊಡೋಕ್ಕೆ ಬರಲ್ಲ. ಸೊ ವೀಡಿಯೋ ಮಾಡ್ತೀನಿ ಅಷ್ಟೇ. ಯಾರ್ಯಾರು ಒಬ್ಬರು ಗಂಡು ಮಕ್ಕಳು ಇದ್ದಾರೆ, ಮಕ್ಕಳು ಆಗಲಿ ಯಾರೋ ಒಬ್ಬರು ಗಂಡು ಮಕ್ಕಳು ಯಾರು ಇರ್ತಾರೆ, ಸೊ ಅವರೆಲ್ಲರೂ ಇವತ್ತು ಆಂಜನೇಯನ ದೇವಸ್ಥಾನಕ್ಕೆ ಐದು ಥರ ಕಾಳುಗಳನ್ನ ತೊಗೊಂಡು ಹೋಗಬೇಕು ಅಂತ ಶಾಸ್ತ್ರ ಬಂದಿದೆ ಅಂತೆ. ಸೊ ಎಲ್ಲರೂ ಹೋಗಿ ಎಲ್ರಿಗೂ ಒಳ್ಳೆಯದಾಗಲಿ. ಪ್ಲೀಸ್ ಯಾರು ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಿರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ. ಇನ್ಮೇಲಿಂದ ನಾನು ಒಳ್ಳೊಳ್ಳೆ ವೀಡಿಯೋಗಳನ್ನ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಇವಾಗ ನಾನು ಪೂಜೆ ಮಾಡಿ ಹೋಗುವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಇವಾಗ ಪೂಜೆ ಎಲ್ಲ ಮುಗೀತ್ರಿ. ನಾ ಇನ್ಮೇಲಿದ್ದ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಮಾತಾಡ್ತೀನಿ ರೀ. ನನಗೆ ಕನಕಪುರ ಭಾಷೆ ಮಾತಾಡೋಕೆ ಬೈಯಾಕುಂತಾರೆ ನಮ್ಮ ಮನೆಯವರು. ನಾವೇನು ಕನಕಪುರದಾರನ, ನಮ್ಮ ಊರ ನಾವೆಲ್ಲಿದ್ರೆ ನಮ್ಮ ಊರು ನಾವು ಬಿಟ್ಟು ಕೊಡಬಾರ್ದು, ಯಾಕೆ ಇಲ್ಲಿ ಭಾಷೆದಾಗ ವೀಡಿಯೋ ಮಾಡ್ತಿ, ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ವೀಡಿಯೋ ಮಾಡು ಅನ್ನಕುಂತಾರೆ. ಸೊ ನಾ ಹಾಗಾಗಿ ಇನ್ಮೇಲಿದ್ದ ಉತ್ತರ ಕರ್ನಾಟಕ ಭಾಷೆದಾಗ ವೀಡಿಯೋ ಮಾಡ್ತೀನಿ ರೀ. ಪೂಜೆ ಎಲ್ಲ ಮುಗೀತ್ರಿ. ಇವಾಗ ಎಲ್ಲ ಕ್ಲೀನ್ ಮಾಡಿ ದೀಪ ಗೀಪ ಹಚ್ಚೀನಿ ರೀ.
ದೇವ ಪೊಟ್ಟು ಅಪ್ಪ.
ಏ, ನಾನು ಎಂತ ಬಾಳೆಹಣ್ಣು ಕಿತ್ತು ಕೊಟ್ಟೆ ನಾ ಹುಡುಗಿಗೆ.
ಅಪ್ಪ ಇದು ಗಾಯಕ ಹೆಂಗ್ ಮಾಡಪ್ಪ?
ಹ್ಮ್.
ಐತೆ.
ಹಾ.
ಅಪ್ಪ ಐತೆ.
ಅಟ್ಟು ಹಿಡಿದು. ಅಮ್ಮು.
ಅಮ್ಮ, ಇಲ್ಲ, ಇಲ್ಲಿ ಹಿಂದೆ ಬಾ ಅಮ್ಮ. ಅಯ್ಯೋ, ಬಾ ಬಾ, ಅಲ್ಲೋಡಲ್ಲಿ ಅಲ್ಲೋಡಲ್ಲಿ, ಇಲ್ಲಿ ಬಾ ಇಲ್ಲಿ ಅಮ್ಮ.
ಫ್ರೆಂಡ್ಸ್, ಇವಾಗ ಮನೆಗೆ ಬಂದೀವ್ರಿ. ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಇವಾಗ ಕೆಲಸ ಬಂತಂತೆ. ನನ್ನ ಮಗ ಸೈಕಲ್ ಆಡಕ್ ಕುಂತಾನ. ಹಾಯ್ ಮಾಡ್ ಮನೆ.
ಸಂಪೂರ್ಣ ಬೇಗ ಎತ್ಕೊ.
ಹ್ಞೂ ಸೊ ಅವ್ರಿಗೇನೋ ಒಂದು ಎರಡು ಅವರ್ ಕೆಲಸ ಇದೆ ಅಂತೆ, ಹೋಗ್ತಿದ್ದಾರೆ. ಸೊ ನಾನಿವಾಗ ಚಪಾತಿ ಹೆಸ್ರು ಕಾಳು ಪಲ್ಯ ಮಾಡಬೇಕು. ನಾಷ್ಟಕ್ಕೇನು ಮಾಡಿರಲಿಲ್ವಲ್ಲ ಬೆಳಗ್ಗೆಯಿಂದ. ಸೊ ಇವಾಗ ನಾಷ್ಟಕ್ಕೆ ಅಂತಾನೆ, ನಾಷ್ಟ ಅಂತೇನಿಲ್ಲ, ಅಡುಗೆನೇ ಮಾಡಿಬಿಡ್ತೀನಿ. ಇದಾಗಿತ್ತು. ಸೊ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Bye friends.